Sharmistha ವಿರುದ್ಧ ದೂರು ನೀಡಿದ್ದ ವಜಾಹತ್ ಖಾನ್ ನಾಪತ್ತೆ. ವಜಾಹತ್ನನ್ನ ಬಂಧಿಸೋಕೆ ಅಸ್ಸಾಂನ ಪೊಲೀಸರು ಪಶ್ಚಿಮ ಬಂಗಾಳಕ್ಕೆ ಬರ್ತಿದ್ದಾರೆ. ಶರ್ಮಿಷ್ಠಾಳ ಹೆಸರಿಗೆ ಕಳಂಕ ತರೋದಕ್ಕೆ ಟಿಎಂಸಿ ಮಾಡಿದ ಪ್ರಯತ್ನಗಳೇನು? ಹೇಗಾದ್ರೂ ಮಾಡಿ ಈ ವಜಾಹತ್ ಖಾನ್ ನನ್ನ ಅಸ್ಸಾಂಗೆ ಕರ್ಕೊಂಡು ಬಂದೇ ಬರ್ತೇವೆ ಅಂತ ಹೇಳಿ ಪಣ ತೊಟ್ಟಿದ್ದಾರೆ. ಇಂಥವರಿಂದ ಅಸ್ಸಾಂ ಪೊಲೀಸರಿಗೆ ನ್ಯಾಯ ಸಿಗುತ್ತಾ ಅನ್ನೋದೇ ಪ್ರಶ್ನಾರ್ಹ. ನಮಸ್ಕಾರ. 22 ವರ್ಷದ ಕಾನೂನು ವಿದ್ಯಾರ್ಥಿನಿ ಶರ್ಮಿಷ್ಠಾ ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡಬೇಕಾದ್ರೆ ಪಾಕಿಸ್ತಾನಕ್ಕೆ ಅವಾಚ್ಯ ಶಬ್ದಗಳಿಂದ ಬೈತಾಳೆ. ಈ ರೀತಿ ಬೈದು ಒಂದು ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾಳೆ. ಈ ವಿಡಿಯೋವನ್ನ ನೋಡಿದಂತಹ ಕೆಲವರು ಈಕೆಯನ್ನ ತೀವ್ರವಾಗಿ ವಿರೋಧಿಸ್ತಾರೆ. ಅದರಲ್ಲೂ ಕೋಲ್ಕತ್ತಾದ ಕೆಲವು ಮುಸ್ಲಿಂ ಸಂಘಟನೆಗಳು ಮತ್ತು ವಜಾಹತ್ ಖಾನ್ ಅನ್ನುವಂತಹ ಕೋಲ್ಕತ್ತಾದ ಒಬ್ಬ ಯುವಕ ಈಕೆಯ ವಿರುದ್ಧ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೂಡ ನೀಡ್ತಾನೆ. ಈಕೆಯನ್ನ ಆದಷ್ಟು ಶೀಘ್ರವಾಗಿ ಬಂಧಿಸಬೇಕು ಅಂತ ಒತ್ತಡವನ್ನು ಹೇರ್ತಾನೆ. ಈತ ನೀಡಿದ ದೂರಿನ ಆಧಾರದ ಮೇಲೆ ಕೋಲ್ಕತ್ತಾದ ಪೊಲೀಸರು ಗುರುಗಾಂವ್ಗೆ ಬಂದು ಶರ್ಮಿಷ್ಠಾಳನ್ನ ಬಂಧಿಸಿಕೊಂಡು ಹೋಗ್ತಾರೆ. ಇವಳನ್ನ ಬಂಧಿಸಿದ್ದಕ್ಕೆ ದೇಶವ್ಯಾಪಿ ಆಕ್ರೋಶ ವ್ಯಕ್ತವಾಯಿತು, ವಿರೋಧ ವ್ಯಕ್ತ ಆಯಿತು. ಈಕೆಯನ್ನ ಬಂಧಿಸುವಂತೆ ಕಂಪ್ಲೇಂಟ್ ನೀಡಿದ್ದಂತಹ ವಜಾಹತ್ ಖಾನ್ ಆತ ಏನು ಒಳ್ಳೆಯವನ? ಆತ ಒಬ್ಬ ಹಿಂದೂ ದ್ವೇಷಿ, ಹಿಂದೂ ದೇವತೆಗಳ ಬಗ್ಗೆ ಅವಾಚ್ಯವಾಗಿ ಬರ್ಕೊಂಡು ಈತ ಪೋಸ್ಟ್ ಅನ್ನ ಹಾಕ್ತಿರ್ತಾನೆ. ಈತ ಒಬ್ಬ ಮತಾಂಧ, ಈತ ಒಬ್ಬ ಮೂಲಭೂತವಾದಿ, ಈತನನ್ನ ಯಾವಾಗ ಬಂಧಿಸ್ತೀರಾ ಅಂತ ಅನೇಕರು ಪ್ರಶ್ನೆಯನ್ನ ಎತ್ತಿದ್ದಾರೆ. ಈ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಶರ್ಮಿಷ್ಠಾಳನ್ನ ಬಂಧಿಸಿದ್ರು, ಅದರಲ್ಲೂ ಪಾಕಿಸ್ತಾನದ ವಿರುದ್ಧ ಮಾತನಾಡಿದಂತಹ ಶರ್ಮಿಷ್ಠಾಳನ್ನ ಬಂಧಿಸಿದ್ರು. ಆದ್ರೆ ನಮ್ಮ ನಡುವೆ ಇದ್ಕೊಂಡು ಈ ಮತಾಂಧ ಹಿಂದೂಗಳ ಬಗ್ಗೆ, ಹಿಂದೂ ದೇವತೆಗಳ ಬಗ್ಗೆ ಅವಾಚ್ಯವಾಗಿ ಕಮೆಂಟ್ ಮಾಡ್ತಾನೆ, ಅವಾಚ್ಯವಾದಂತಹ ಪೋಸ್ಟ್ಗಳನ್ನ ತನ್ನ ಟ್ವಿಟ್ಟರ್ ಖಾತೆಯಲ್ಲಿ ಶೇರ್ ಮಾಡ್ಕೊಳ್ತಾನೆ. ಈತನನ್ನ ಯಾವಾಗ ಬಂಧಿಸ್ತೀರಾ ಮಮತಾ ಬ್ಯಾನರ್ಜಿ ಅವರೇ ಅಂತ ಹೇಳಿ ಜನರು ಪ್ರಶ್ನಿಸ್ತಿದ್ದಾರೆ. ಹಿಂದೂಗಳು ಭಕ್ತಿಯಿಂದ, ಅಷ್ಟೊಂದು ಶ್ರದ್ಧೆಯಿಂದ ಆರಾಧಿಸಿಕೊಂಡು ಬಂದಿರುವಂತಹ ಕಾಮಾಖ್ಯ ದೇವಿಯ ಬಗ್ಗೆ ಎಳ್ಳಷ್ಟೂ ತಿಳಿಯದ ಈತ ಬಹಳ ಕೆಟ್ಟದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ದಾನೆ. ಈ ರೀತಿಯಾಗಿ ಹಿಂದೂಗಳ ಭಾವನೆಗೆ ಈತ ಧಕ್ಕೆ ತಂದಿದ್ದಾನೆ. ಇವನನ್ನ ಯಾವಾಗ ಅರೆಸ್ಟ್ ಮಾಡ್ತೀರಾ, ಇವನ ವಿರುದ್ಧ ಏನು ಕ್ರಮ ಕೈಗೊಳ್ತೀರಾ ಅಂತ ಹೇಳಿ ದೀದಿಯ ವಿರುದ್ಧ, ಮಮತಾ ಬ್ಯಾನರ್ಜಿ ಸರ್ಕಾರದ ವಿರುದ್ಧ ಜನರೀಗ ಕಿಡಿಕಾಡ್ತಾ ಇದ್ದಾರೆ. ಇದು ಇಲ್ಲಿಯವರೆಗೆ ನಡೆದಂತಹ ವಿಚಾರ. ಈ ವಿಚಾರದ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಆದ್ರೆ ಈಗ ಇಲ್ಲಿರುವಂತಹ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಶರ್ಮಿಷ್ಠಾಳ ವಿರುದ್ಧ ದೂರನ್ನ ನೀಡಿದ್ದಲ್ಲ ಈ ವೀರ ಧೀರ ವಜಾಹತ್ ಖಾನ್, ಆತ ಈಗ ಎಲ್ಲಿದ್ದಾನೆ? ಆತ ನಾಪತ್ತೆಯಾಗಿದ್ದಾನೆ, ಆತ ಪರಾರಿಯಾಗಿದ್ದಾನೆ. ಇದೇ ಈಗಿರುವಂತಹ ಬಹಳ ಇಂಟ್ರೆಸ್ಟಿಂಗ್ ವಿಷಯ. ಈ ವಜಾಹತ್ ಖಾನ್ ಏಕಾಏಕಿಯಾಗಿ ಯಾಕೆ ನಾಪತ್ತೆಯಾಗಿದ್ದಾನೆ ಗೊತ್ತಾ? ಅಸ್ಸಾಂನಲ್ಲಿ ಈತನ ವಿರುದ್ಧ ಒಬ್ರು ದೂರನ್ನ ನೀಡಿದ್ದಾರೆ ಕಾಮಾಖ್ಯ ದೇವಿಯ ಬಗ್ಗೆ. ಅದು ಕೂಡ ಹಿಂದೂಗಳು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಆರಾಧಿಸುವಂತಹ ಕಾಮಾಖ್ಯ ದೇವಿಯ ಬಗ್ಗೆ ಈತ ತುಚ್ಛವಾಗಿ ಅವಾಚ್ಯವಾಗಿ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾನೆ. ಇದರಿಂದ ನಮ್ಮ ಭಾವನೆಗೆ ಧಕ್ಕೆ ಬಂದಿದೆ ಅಂತ ಹೇಳಿ ಈತನ ವಿರುದ್ಧ ಅಸ್ಸಾಂನಲ್ಲಿ ಪೊಲೀಸ್ ಸ್ಟೇಷನ್ ನಲ್ಲಿ ದೂರನ್ನ ನೀಡಿದ್ದಾರೆ. ದೂರನ್ನ ನೀಡಿದ್ದಾರೆ ಅಂತ ತಿಳಿದಿದ್ದೇ ತಡ ಈ ವಜಾಹತ್ ಖಾನ್ ಈಗ ನಾಪತ್ತೆಯಾಗಿದ್ದಾನೆ, ಪರಾರಿಯಾಗ್ಬಿಟ್ಟಿದ್ದಾನೆ. ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅಸ್ಸಾಂನ ಮುಖ್ಯಮಂತ್ರಿ Himanta Biswa Sarma ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೇಗಾದ್ರೂ ಮಾಡಿ ಈ ವಜಾಹತ್ ಖಾನ್ ನನ್ನ ಅಸ್ಸಾಂಗೆ ಕರ್ಕೊಂಡು ಬಂದೇ ಬರ್ತೇವೆ ಅಂತ ಹೇಳಿ ಪಣ ತೊಟ್ಟಿದ್ದಾರೆ. ಈ ವಜಾಹತ್ ಖಾನ್ ನನ್ನ ಬಂಧಿಸುವುದಕ್ಕಾಗಿ ಅಸ್ಸಾಂನ ಪೊಲೀಸರನ್ನ ಪಶ್ಚಿಮ ಬಂಗಾಳಕ್ಕೆ ಕಳಿಸಿದ್ದೇವೆ. ಪಶ್ಚಿಮ ಬಂಗಾಳ ಸರ್ಕಾರದ ಹತ್ರ ನಾವು ಮನವಿಯನ್ನೂ ಮಾಡಿದ್ದೇವೆ. ನಮ್ಮ ಮನವಿಯನ್ನ ಪಶ್ಚಿಮ ಬಂಗಾಳ ಸರ್ಕಾರ ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ, ನಮಗೆ ಸಹಕಾರ ನೀಡುತ್ತಾ, ನಮಗೆ ಎಷ್ಟು ಸಹಕಾರ ನೀಡುತ್ತೆ ಅನ್ನೋದನ್ನ ಕಾಲವೇ ನಿರ್ಧಾರ ಮಾಡುತ್ತೆ, ಕಾಲವೇ ತೀರ್ಮಾನಿಸುತ್ತೆ ಅಂತ ಹೇಳಿ Himanta Biswa Sarma ಅವರು ಹೇಳಿದ್ದಾರೆ.
A case has been registered against him. So our police will go to West Bengal and will request government of West Bengal to hand over him to Assam.
ಇದೆಲ್ಲ ಈಗ ನಡೀತಾ ಇರುವಂತಹ ಬೆಳವಣಿಗೆ. ಈ ಬೆಳವಣಿಗೆಯ ನಡುವೆಯೇ ದೀದಿ ಸರ್ಕಾರ ಇಸ್ಲಾಮಿಸ್ಟ್ಗಳ ಒತ್ತಡಕ್ಕೆ ಮಣಿದು ತಮ್ಮ ವೋಟ್ ಬ್ಯಾಂಕ್ ಅನ್ನ ಉಳಿಸಿಕೊಳ್ಳುವುದಕ್ಕಾಗಿ ಶರ್ಮಿಷ್ಠಾ ಹೆಸರಿಗೆ ಕಳಂಕ ತರುವ ಪ್ರಯತ್ನವನ್ನೂ ಮಾಡ್ತಿದೆ. ಶರ್ಮಿಷ್ಠಾ ಪಾಕಿಸ್ತಾನಕ್ಕೆ ಅವಾಚ್ಯ ಶಬ್ದಗಳಿಂದ ಬೈದಿರುವ ವಿಡಿಯೋವನ್ನ ಹಂಚಿಕೊಂಡ ಬೆನ್ನಲ್ಲೇ ಆಕೆಗೆ ತೀವ್ರ ವಿರೋಧ ವ್ಯಕ್ತ ಆಯಿತು. ಆಗ್ಲೇ ಆಕೆ ಆ ವಿಡಿಯೋವನ್ನ ಡಿಲೀಟ್ ಮಾಡಿದ್ಲು. ಡಿಲೀಟ್ ಮಾಡಿ ಕ್ಷಮೆಯನ್ನ ಕೂಡ ಕೇಳಿದ್ಲು. ಕ್ಷಮೆ ಕೇಳಿದ್ರು ಕೂಡ ಆಕೆಯನ್ನ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಆದ್ರೆ ಆಕೆ ಹಾಕಿದಂತ ವಿಡಿಯೋಗೆ ಕೆಲವರು ಎಷ್ಟೊಂದು ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ ಗೊತ್ತಾ? ಆ ರೀತಿ ಕಮೆಂಟ್ ಮಾಡಿದವರಿಗೆ ಏನಾದ್ರೂ ಶಿಕ್ಷೆಯನ್ನ ವಿಧಿಸಿದ್ರ? ಕಮೆಂಟ್ ಮಾಡಿದವರನ್ನ ಅರೆಸ್ಟ್ ಮಾಡ್ಕೊಂಡು ಹೋದ್ರ? ಇಲ್ಲ. ಈಗ ಅವಳಿಗೆ ರೇಪ್ ಥ್ರೆಟ್ಸ್ ಬರ್ತಾ ಇದೆ. ಈ ರೀತಿ ಮಾಡುವವರನ್ನ ಟಿಎಂಸಿ ಸರ್ಕಾರ ಏನಾದ್ರೂ ಅರೆಸ್ಟ್ ಮಾಡ್ತಾ? ಇಲ್ಲ. ಆದ್ರೆ ಅವಾಚ್ಯವಾಗಿ ನಿಂದಿಸಿದ ಶರ್ಮಿಷ್ಠಾಳನ್ನ ಅರೆಸ್ಟ್ ಮಾಡಿದ್ರು. ಆದ್ರೆ ಶರ್ಮಿಷ್ಠಾಳಿಗೆ ರೇಪ್ ಥ್ರೆಟ್ಸ್ ಅನ್ನ ಹಾಕುವವರನ್ನ ಇನ್ನೂ ಕೂಡ ಅರೆಸ್ಟ್ ಮಾಡಲಿಲ್ಲ. ಇನ್ನು ಟಿಎಂಸಿಯ ವಕ್ತಾರ ರಿಜು ದತ್ತ ಈಕೆಯನ್ನ ಒಬ್ಬ ಅಪರಾಧಿಯಂತೆ ಬಿಂಬಿಸಿದ್ದಾರೆ. ಈಕೆ ಏನೋ ದೊಡ್ಡದಾಗಿ ಒಬ್ಬರನ್ನ ಕೊಲೆ ಮಾಡಿ ತಪ್ಪಿಸಿಕೊಂಡಿದ್ದಾಳೆ ಅನ್ನುವ ರೀತಿಯಾಗಿ ಈಕೆಯನ್ನ ಬಿಂಬಿಸ್ತಿದ್ದಾರೆ. ಇವಳ ಹೆಸರಿಗೆ ಕಳಂಕ ತರುವಂತಹ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವಳೇನಾದ್ರೂ ನನ್ನ ಮಗಳಾಗಿದ್ದಿದ್ರೆ ಇಷ್ಟೊತ್ತಿಗೆ ಅವಳ ಅಂತ್ಯಕ್ರಿಯೆಯನ್ನ ನಾನು ಮಾಡ್ತಾ ಇದ್ದೆ ಅಂತ ಹೇಳಿ ಈ ರಿಜು ದತ್ತ ಹೇಳಿದ್ದಾರೆ. ಟಿಎಂಸಿ ನಾಯಕ ಕುನಾಲ್ ಘೋಷ್ ಸಮಾಜದಲ್ಲಿ ಈ ರೀತಿ ವಿಭಜನೆಯನ್ನ ಮಾಡುವಂತಹ ಪೋಸ್ಟ್ಗಳನ್ನ ಅಥವಾ ಯಾವುದೇ ರೀತಿಯ ಚಟುವಟಿಕೆಗಳನ್ನ ನಾವು ಬೆಂಬಲಿಸಲ್ಲ ಅಂತ ಹೇಳಿದ್ದಾರೆ. ಶರ್ಮಿಷ್ಠಾ ಮಾಡಿದ್ದು ಸಮಾಜವನ್ನ ವಿಭಜಿಸುವಂತಹ ಚಟುವಟಿಕೆ. ಆದ್ರೆ ವಜಾಹತ್ ಖಾನ್ ಮಾಡಿದ್ದೇನು? ಸಮಾಜವನ್ನ ಒಗ್ಗೂಡಿಸುವಂತಹ ಕೆಲಸನಾ? ಈಕೆ ಮಾಡಿದ್ದು ತಪ್ಪು, ಅವನು ಮಾಡಿದ್ದು ಸರಿನಾ? ಅವನನ್ನ ಯಾವಾಗ ಬಂಧಿಸ್ತೀರಾ? ಅವನಿಗೆ ಯಾವ ಶಿಕ್ಷೆಯನ್ನ ನೀಡ್ತೀರಾ? ಅವನಿಗೆ ಶಿಕ್ಷೆ ನೀಡ್ತಾರೆ ಅನ್ನೋದನ್ನ ದೀದಿ ಸರ್ಕಾರದಿಂದ ನಿರೀಕ್ಷಿಸೋದೇ ದೊಡ್ಡ ತಪ್ಪು ಅಂತ ಅನಿಸ್ತಿದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಮಮತಾ ಬ್ಯಾನರ್ಜಿ ಅವರು ಒಂದು ಹೇಳಿಕೆಯನ್ನ ನೀಡಿದ್ರು. ಹೌದು, ನಾನು ಮುಸ್ಲಿಮರನ್ನ ತುಷ್ಟೀಕರಿಸ್ತೀನಿ, ಇಫ್ತಾರ್ ಕೂಟಕ್ಕೆ ಒಂದಲ್ಲ 100 ಬಾರಿ ಕೂಡ ನಾನು ಹೋಗ್ತೀನಿ, ಹಸು ಹಾಲು ಕೊಡುತ್ತೆ ಅಂದ್ರೆ ಅದರಿಂದ ಒದೆಸಿಕೊಳ್ಳೋದಕ್ಕೂ ನಾನು ರೆಡಿ ಅಂತ ಇದೇ ಮಮತಾ ಬ್ಯಾನರ್ಜಿ ಅವರು ಹೇಳಿದ್ರು.
আমি কিন্তু ইফতারে যাচ্ছি, আপনারাও আসবেন। আমি তো মুসলিমদের তোষণ করি, 100 বার যাব। যে গরু দুধ দেয় তার লাথি খাওয়া উচিত।
ಇಂಥವರಿಂದ ಆ ವಜಾಹತ್ ಖಾನ್ಗೆ ಶಿಕ್ಷೆ ಆಗುತ್ತೆ ಅಂತ ನಿರೀಕ್ಷೆಯನ್ನ ಇಟ್ಕೊಳ್ಳೋದೇ ದೊಡ್ಡ ತಪ್ಪು. ಅಸ್ಸಾಂ ಪೊಲೀಸರಿಗೆ ಮಮತಾ ಬ್ಯಾನರ್ಜಿ ಸರ್ಕಾರದಿಂದ ಯಾವ ರೀತಿ ನ್ಯಾಯ ಸಿಗುತ್ತೆ ಅನ್ನೋದೇ ಪ್ರಶ್ನಾರ್ಹ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.